ಹಾಯ್, ನಮಸ್ತೆ ಎಲ್ರಿಗೂ. ಈ ದಿನ ನಾವೊಂದು ಕತೆ ಹೇಳೋಣವಾ? ಕತೆಯ ಶೀರ್ಷಿಕೆ ಅಪ್ಪ ಮಗ ಮತ್ತು ಕತ್ತೆ. ಒಂದೂರಿನಲ್ಲಿ ಅಪ್ಪ ಮಗ ವಾಸವಾಗಿದ್ದರು. ಅವರಿಗೆ ಒಂದು ಪ್ರೀತಿಯ ಕತ್ತೆ ಇದ್ದಿತ್ತು. ಒಂದಿನ ಅವರು ಪಟ್ಟಣಕ್ಕೆ ಕತ್ತೆಯನ್ನು ಕರೆದುಕೊಂಡು ಹೋಗಬೇಕಂತ ಮನಸ್ಸಾಯಿತು. ಅವರು ಮೂವರು ಸೇರಿ ಪಟ್ಟಣಕ್ಕೆ ಹೊರಲಿಕ್ಕೆ ಪ್ರಾರಂಭ ಮಾಡಿದರು. ಹೀಗೆ ಇಬ್ಬರು ಕಾಲ್ನಡಿಗೆಯಲ್ಲೇ ನಡೆದರು. ಹಾದಿಯಲ್ಲಿ ಕೆಲವರು ನೋಡಿ ಹೇಳಿದರು, ಇವರ ಹತ್ತಿರ ಕತ್ತೆ ಇದ್ದೂ ಕೂಡ ನಡೆದುಕೊಂಡೇ ಹೋಗ್ತಿದ್ದಾರೆ, ಎಂಥ ಮೂರ್ಖರು ಇವರು ಅಂತ ಹೇಳ್ತೊಡಗಿದ್ರು. ಅದನ್ನು ಕೇಳಿಸ್ಕೊಂಡ ಅಪ್ಪ ಮಗನನ್ನು ಕತ್ತೆಯ ಮೇಲೆ ಕುಳ್ಳಿರಿಸಿ ಮುಂದೆ ಸಾಗಿದರು. ಹೀಗೆ ಮುಂದೆ ಹೋದ ತಕ್ಷಣ ಇದನ್ನು ಕೂಡ ನೋಡಿದ ಜನರು ಹೀಗೆ ಹೇಳಲಾರಂಭಿಸಿದ್ರು, ಕತ್ತೆಯ ಮೇಲೆ ಮಗ ಕುಳಿತಿದ್ದಾನೆ, ಅಪ್ಪನನ್ನು ನಡೆಸ್ಕೊಂಡು ಹೋಗ್ತಿದ್ದಾನೆ, ಎಂಥ ಹುಡುಗ ಅಂತ ಹೇಳಲಿಕ್ಕೆ ಪ್ರಾರಂಭಿಸಿದರು. ಆಗ ಅಪ್ಪ ಮಗನನ್ನು ಕೆಳಗಿಳಿಸಿ ತಾನೇ ಕತ್ತೆಯ ಮೇಲೆ ಕುಳಿತ. ಆಗ ಕೆಲವೊಬ್ಬರು, ಎಂಥ ಅಪ್ಪ, ಕರುಣೆಯೇ ಇಲ್ಲ, ತಾನು ಕತ್ತೆಯ ಮೇಲೆ ಕುಳಿತು ಮಗನನ್ನು ನಡೆಸ್ಕೊಂಡೇ ಹೋಗ್ತಿದ್ದಾನೆ, ಎಂಥ ಕಠೋರ ಮನಸ್ಸಿನವನು ಅಂತ ಹೇಳಲಿಕ್ಕೆ ಪ್ರಾರಂಭಿಸಿದರು. ಹೀಗೆ ಮುಂದಕ್ಕೆ ಪ್ರಯಾಣ ಬೆಳೆಸ್ತಾರೆ. ಕಡೆಗೆ ಕೊನೆಯದಾಗಿ ಇಬ್ಬರು ಕತ್ತೆಯ ಮೇಲೆ ಕುಳಿತು ಪ್ರಯಾಣವನ್ನು ಮುಂದುವರಿಸ್ತಾರೆ. ಇದನ್ನು ಕೂಡ ನೋಡಿದಂಥ ಜನರು, ಯಪ್ಪ ದೇವರೇ, ಎಲ್ಲ ಒಟ್ಟು ಸೇರಿ ಕತ್ತೆಯ ಮೇಲೆ ಕುಳಿತು ಪ್ರಯಾಣ ಮಾಡ್ತಿದ್ದಾರಲ್ಲ, ಆ ಕತ್ತೆಗೆ ಎಷ್ಟು ಕಷ್ಟ, ಹಿಂಸೆ, ಪಾಪ ಕತ್ತೆ ಅಂತ ಆ ಕತ್ತೆಯನ್ನು ಹೊಗಳಲಿಕ್ಕೆ ಆರಂಭಿಸ್ತಾರೆ. ಇದನ್ನು ಕೇಳಿಸ್ಕೊಂಡ ಅಪ್ಪ ಮಗ ಒಬ್ಬರನ್ನೊಬ್ಬರು ಮುಖವನ್ನು ನೋಡಿಕೊಂಡು ಇಬ್ಬರು ಕತ್ತೆಯ ಮೇಲಿಂದ ಇಳಿದು ಕತ್ತೆಯನ್ನು ಹೆಗಲ ಮೇಲೆ ಎತ್ತಿಕೊಂಡು ಪ್ರಯಾಣವನ್ನು ಮುಂದುವರಿಸ್ತಾರೆ. ಇದನ್ನು ಕಂಡು ಜನರು ನಗಲಾರಂಭಿಸಿದರು.